ನಮಸ್ತೆ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು ನಿಮ್ಮ ಶಂಶೀರ್ ಬುಡೋಳಿ. ಬಕ್ರೀದ್ ಹಬ್ಬ ಮತ್ತೊಮ್ಮೆ ಬಂದಿದೆ. ಹೊಸ ವರ್ಷವನ್ನ ಆಚರಿಸುವಂತಹ ಬೆನ್ನಲ್ಲೇ ಹಬ್ಬವನ್ನ ಆಚರಿಸುವಂತಹ ಪರಿಪಾಠ ನಾವೆಲ್ಲ ಬೆಳೆಸಿಕೊಂಡು ಬರ್ತಾ ಇದ್ದೀವಿ. ಹಬ್ಬದ ಹಿಂದೆ ಹಲವಾರು ಅರ್ಥ ಇರುತ್ತೆ, ಮಹತ್ವ ಇರುತ್ತೆ, ಅದಕ್ಕೊಂದು ಹಿನ್ನೆಲೆ ಇರುತ್ತೆ. ಹೀಗಾಗಿ ಯಾವುದೇ ಹಬ್ಬ ಆಗಲಿ ಅಥವಾ ಯಾವುದೇ ಆಚರಣೆ ಆಗಲಿ, ಅದರ ಹಿಂದಿರುವಂತಹ ಸಾರಾಂಶವನ್ನು ಅರಿತುಕೊಳ್ಳುವಂತಹ ಪ್ರಯತ್ನವನ್ನು ನಾವು ಮಾಡಿದರೆ ನಮ್ಮ ಜೀವನ ಮೌಲ್ಯಯುತವಾಗಿ ಸಾಗುತ್ತಾ ಒಂದು ಸುಂದರವಾದಂತಹ ಬದುಕನ್ನ ಕಟ್ಟಬಹುದು. ಹೀಗಾಗಿ ಹಬ್ಬದ ಹಿಂದೆ ಒಂದು ಸಂದೇಶ ಇರುತ್ತೆ. ಆ ಸಂದೇಶವನ್ನು ಅರಿಯುವಂತಹ ಪ್ರಯತ್ನವನ್ನು ನಾವು ಬದುಕಿನಲ್ಲಿ ನಡೆಸಬೇಕಾಗುತ್ತೆ. ಹೀಗಾಗಿ ಹಬ್ಬದ ಮಹತ್ವ ಬಹಳಷ್ಟು ಎತ್ತರಕ್ಕೆ ಏರಿರುವಂಥದ್ದು. ಹೀಗಾಗಿ ಮತ್ತೊಮ್ಮೆ ನಾವು ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಜೊತೆಗೆ ತ್ಯಾಗ, ಬಲಿದಾನ ಹಾಗೂ ತಂದೆ ಹಾಗೂ ಪುತ್ರನ ನಡುವಿನ ಮಹತ್ವವನ್ನು ಸಾರುವಂತಹ ಈ ಬಕ್ರೀದ್ ಹಬ್ಬದ ಸಂದೇಶವನ್ನು ನಾವು ಅರಿತುಕೊಂಡು ಎಲ್ಲರೊಂದಿಗೆ ನಾವು ಒಗ್ಗಟ್ಟಾಗಿ ಸಹಬಾಳ್ವೆಯಿಂದ, ಸೌಹಾರ್ದತೆಯಿಂದ ಬದುಕೋಣ ಎಂದು ಆಶಯವನ್ನ ವ್ಯಕ್ತಪಡಿಸಿ ನಿಮಗೆಲ್ಲರಿಗೂ ಮತ್ತೊಮ್ಮೆ ಬಕ್ರೀದ್ ಹಬ್ಬದ ಶುಭಾಶಯಗಳು.